ನಾನ್ ಯಾರು ಅಂತ ತಿಳಿಯೋದು ನಿನಗೆ ಮುಖ್ಯ ಅಲ್ಲ, ಆದ್ರೆ ನಾನು ನಿನಗ್ ಸಹಾಯ ಮಾಡೋಕೆ ಇಲ್ಲಿಗ್ ಬಂದಿದ್ದೀನಿ ಅನ್ನೋದಂತೂ ಸತ್ಯ. ನಿಜ ಹೇಳ್ಬೇಕಂದ್ರೆ ನಾನ್ ನಿನಗೆ ಧನ್ಯವಾದ ಹೇಳ್ಬೇಕು. ನೀನ್ ಕಳೆದ 3 ವರ್ಷದಿಂದ ನನ್ನನ್ನ ನಿನ್ನ ಉಂಗುರದಲ್ಲಿ ಜೋಪಾನವಾಗಿ ಇಟ್ಕೊಂಡಿದ್ಯಾ. ಮತ್ ನೋಡು, ಇವತ್ ನನ್ನನ್ನ ನಿದ್ದೆಯಿಂದ ಎಬ್ಬಿಸ್ಬಿಟ್ಟೆ. ಧನ್ಯವಾದ ಧ್ರುವ, ನಿನಗೆ ತುಂಬಾ ತುಂಬಾ ಧನ್ಯವಾದ.
ಬಿಳಿ ಹೊಗೆಯಂತಿದ್ದ ಮಾಯಾವಿಯ ಮಾತುಗಳನ್ನ ಕೇಳಿ ಧ್ರುವ ಆಶ್ಚರ್ಯವಾಗೋದ. ಆದ್ರೆ ಮರುಕ್ಷಣದಲ್ಲೇ ಕೋಪದಲ್ಲಿ ಹೇಳ್ದ,
ಹಾಗಾದ್ರೆ ನೀನ್ ಕಳೆದ 3 ವರ್ಷದಿಂದ ನನ್ನ ಉಂಗ್ರದಲ್ಲಿ ಅಡಗಿ ಕೂತಿದ್ಯಾ? ನಿನ್ನಿಂದನೇ ನನ್ನ ಶಕ್ತಿ ಕಡಿಮೆ ಆಗಿತ್ತು ತಾನೆ? ಯಾಕಂದ್ರೆ ನೀನ್ ನನ್ನ ಉಂಗ್ರದಲ್ಲಿ ಅಡಗಿ ಕೂತಾಗಿಂದ ನನ್ನಲ್ಲಿದ್ದ ಶಕ್ತಿ ಹೆಚ್ಚಾಗ್ತಾನೆ ಇಲ್ಲ.
ಧ್ರುವನ ಈ ಮಾತಿಗೆ ಆ ಬಿಳಿ ನೆರಳಿನ ವ್ಯಕ್ತಿ ಜೋರಾಗಿ ನಗೋಕ್ ಶುರು ಮಾಡ್ದ. ಆ ಆತ್ಮದ ನಗು ಕೇಳಿ ಧ್ರುವನಿಗೆ ತಾನ್ ಹೇಳಿದ್ ಸರಿ ಅಂತ ಅನ್ಸೋಕ್ ಶುರುವಾಯ್ತು. ಆದ್ರೆ ಕೂಡ್ಲೆ ಆ ಆತ್ಮ ಧ್ರುವನಿಗೆ ಹೇಳ್ತು,
ಹೌದು, ಅದ್ ನಾನೇ ನಿನ್ ಶಕ್ತಿನ ಕಡಿಮೆ ಮಾಡಿದ್ದು. ಆದ್ರೆ ನಾನ್ ಇದನ್ನ ಯಾಕೆ ಮಾಡ್ದೆ ಅಂತ ನಿನಗೆ ಈಗ ಹೇಳಕ್ಕಾಗಲ್ಲ. ಸದ್ಯಕ್ ನೀನ್ ನನ್ನನ್ನ ನಿನ್ನ ಜೀವನದಲ್ಲಿ ಸೇರಿಸ್ಕೋ, ಆಮೇಲೆ ನೋಡು ನಾನ್ ನಿನ್ನನ್ನ ಎಷ್ಟು ಶಕ್ತಿಶಾಲಿಯಾಗಿ ಮಾಡ್ತೀನಿ ಅಂದ್ರೆ ಬರೀ ನಿನ್ನ ಭಾವಿ ಹೆಂಡತಿ ಅಂಬಾಲಿಕೆ ಅಷ್ಟೇ ಅಲ್ಲ, ಇಡೀ ಗಾಂಧಾರ ನಾಡೆ ನಿನ್ನ ಮುಂದೆ ತಲೆ ಬಗ್ಗಿಸುತ್ತೆ. ಆದ್ರೆ ಪ್ರತಿಯೊಂದು ದೊಡ್ಡ ಶಕ್ತಿ ಪಡೆಯೋಕ್ಕೂ ಒಂದು ಬೆಲೆ ಇರುತ್ತೆ ಧ್ರುವ.
ಬೆಲೆ? ಎಂತ ಬೆಲೆ?
<laughs>
ಸುಕೇಶಿ ಭೂಮಿಗಿಂತ ವಿಭಿನ್ನವಾಗಿದ್ದ ಒಂದು ಮಾಯಾವಿ ಜಗತ್ತು. ಅಲ್ಲಿನ ಜನರ ಹತ್ರ ಮಾಯಾ ಶಕ್ತಿಗಳು ಅಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚಿನ ಶಕ್ತಿಗಳ ಖಜಾನೆನೇ ಅಡಗಿತ್ತು. ಅದರ ಮೂಲಕ ಇಲ್ಲಿ ಎಲ್ಲರೂ ಸುಕೇಶಿ ಗ್ರಹದ ಮೇಲೆ ತಮ್ಮ ಅಧಿಕಾರವನ್ನ ಸ್ಥಾಪಿಸಬೇಕು ಅಂತಿದ್ರು. ಇಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿನೋ ಅವನೇ ಕಾನೂನ್ ಮಾಡ್ತಿದ್ದ. ಮತ್ತೆ ಶಕ್ತಿ ಇಲ್ಲದೆ ಇರೋರು ಆ ಕಾನೂನನ್ನ ಪಾಲಿಸಬೇಕಿತ್ತು. ಸುಕೇಶಿನಲ್ಲಿ ಗಾಂಧಾರ ಸಾಮ್ರಾಜ್ಯ ಸಖತ್ ಹೆಸರುವಾಸಿ, ಜೊತೆಗೆ ಶಕ್ತಿಶಾಲಿಯಾಗಿತ್ತು. ಈ ಗಾಂಧಾರ ಸಾಮ್ರಾಜ್ಯದ ಮಹಾರಾಜನ ಮಗನೇ ಧ್ರುವ. ಬರೀ 11 ವರ್ಷ ವಯಸ್ಸಲ್ಲೇ ಸಖತ್ ಶಕ್ತಿಶಾಲಿ ಯೋಧ ಆಗಿದ್ದ. ಆದ್ರೆ ಕಳೆದ 3 ವರ್ಷದಿಂದ ಅವನ ಶಕ್ತಿ ಎಲ್ಲೋ ಕಳೆದು ಹೋಗಿತ್ತು. ಈ ಕಾರಣದಿಂದ ಎಲ್ಲರೂ ಅವನನ್ನ ಕೈಲಾಗದ ರಣ ಹೇಳಿ ಅಯೋಗ್ಯ ಅಂತ ಆಡ್ಕೊಳ್ಳೋಕ್ ಶುರು ಮಾಡಿದ್ರು. ಆಗ್ಲೇ ಅವನ ಭಾವಿ ಹೆಂಡತಿ ಅಂಬಾಲಿಕೆ ಕೂಡ ಅವನನ್ನ ಬಿಟ್ಟು ದೂರ ಹೊರಟಿದ್ಲು.
ನೀನ್ ನನ್ನಿಂದ ದೂರ ನಿಲ್ಲು. ನೀನೇನಾದ್ರೂ ನನ್ನ ಹತ್ರ ಬರೋಕ್ ನೋಡಿದ್ರು ನನ್ ಸೇವಕರು ನಿನ್ನ ಹೊಡೆದು ಚಚ್ಚಿ ಬಿಸಾಕ್ತಾರೆ.
ಇಷ್ಟ ಹೇಳಿದ ಅಂಬಾಲಿಕೆ ತನ್ನ ಕೈಯಲ್ಲಿ ನೀಲಿ ಬಣ್ಣದ ವಿಚಿತ್ರ ಶಕ್ತಿಯನ್ನ ಸೃಷ್ಟಿಸಿ ಧ್ರುವನ್ ಮೇಲೆ ದಾಳಿ ಮಾಡಿದ್ಲು.
ಅಮ್ಮ, ನಾನ್ ನಿನಗೆ ಗಂಡ ಆಗ್ಬೇಕಾದವನು, ನೀನ್ ನನ್ ಮೇಲೆ ದಾಳಿ ಮಾಡ್ಬಿಟ್ಟಿಯಲ್ಲ.
<laughs> ಗಂಡನ? ನೀನೆಂತ ಗಂಡ? ಮೊದ್ಲು ನಿನ್ನನ್ ಸಂಭಾಳಿಸ್ಕೊ, ಆಮೇಲೆ ನನ್ ವಿಷಯ. ಯಾವತ್ತು ನಿನ್ ಶಕ್ತಿಗಳು ನಿನ್ ಕೈ ಬಿಡುತ್ತೋ ಅವತ್ತೇ ನೀ ನನ್ ಪಾಲಿಗೆ ಸತ್ತೋದೆ ಧ್ರುವ.
ಅಂಬಾಲಿಕೆ ತುಂಬಿದ ರಾಜಾಂಗಣದಲ್ಲಿ ಧ್ರುವನಿಗೆ ಅವಮಾನ ಮಾಡ್ತಾ ಅವನ್ ವಂಶದವರಿಗೂ ಅವಮಾನಿಸೋಕೆ ಶುರು ಮಾಡಿದ್ಲು. ಕಡೆಗೆ ಧ್ರುವನ ತಂದೆ ಅರುಣೇಂದ್ರನ ನೋಡ್ತಾ,
ಮಹಾರಾಜ ಅರುಣೇಂದ್ರ, ಇವನೇನಾ ನಿಮ್ ಪರಾಕ್ರಮಿಯಾಗಿದ್ದ ಮಗ? ಇವನೇನಾ ಆ ಶಕ್ತಿಶಾಲಿ ಯೋಧ? ಯಾರನ್ನ ಹೊಗಳೋಕೆ ನಿಮ್ಗೆ ಸಮಯ ಸಾಲ್ತಿರ್ಲಿಲ್ವೋ? ಆದ್ರೆ ನಿಮ್ಮನ್ ನೋಡಿ ಈಗ ಬೇಸರವಾಗ್ತಿದೆ. ಇವನ್ ಯಾವ ಕಡೆಯಿಂದನೂ ನಿಮ್ ಮಗ ಅಂತ ನನಗನ್ಸ್ತಾನೇ ಇಲ್ಲ.
ಅಂಬಾಲಿಕೆ ಸಾಕು, ಜಾಸ್ತಿನೇ ಆಯ್ತು. ನಿನಗೇನ್ ಬೇಕೋ ಅಷ್ಟು ಹೇಳು.
ಕೂಗ್ಬೇಡ. ನನಗೆ ನಮ್ಮಿಬ್ರ ಮಧ್ಯೆ ಇರೋ ಅಪ್ರಯೋಜಕ ಸಂಬಂಧದಿಂದ ಬಿಡುಗಡೆ ಬೇಕು. ನಾನು ನಮ್ಮಿಬ್ರ ಮದ್ವೆ ಸಂಬಂಧನ ಮುರ್ಕೊಳ್ಳೋದಕ್ಕೆ ಇಲ್ಲಿಗೆ ಬಂದಿದ್ದೀನಿ.
ನಿನ್ ಆಸೆ ಇದೇ ಆಗಿದ್ರೆ ಸರಿ, ನಾನ್ ನಿನ್ ಜೊತೆ ಒಂದ್ ರಾತ್ರಿಯ ಮದುವೆ ಮಾಡ್ಕೋತೀನಿ, ಮತ್ತಾಮೇಲೆ.
ಮುಂದೆ ಮಾತಾಡ್ಬೇಡ ಧ್ರುವ. ನೀನ್ ಇಷ್ಟೊಂದು ಕೀಳಾಗಿ ಯೋಚನೆ ಮಾಡ್ತಿದ್ಯಾ? ಯಾರ್ ತಾನೇ ನಿನ್ನ ಒಂದ್ ರಾತ್ರಿಗಾದ್ರೂ ಮದ್ವೆ ಆಗ್ತಾರೆ?
ಆದ್ರೆ ಮರುಕ್ಷಣದಲ್ಲೇ ಇರ ಅಂಬಾಲಿಕೆ ಮಾತನ್ನ ಮಧ್ಯದಲ್ಲೇ ತಡೀತಾ,
ಧ್ರುವ ಸರಿಯಾಗಿ ಹೇಳ್ದ. ನಿನ್ ಯೋಗ್ಯತೆಗೆ ಧ್ರುವನನ್ನ ಮದ್ವೆ ಆಗೋಕಂತೂ ಸಾಧ್ಯ ಇಲ್ಲ. ಆದ್ರೆ ಧ್ರುವ ನಿನಗ್ ಒಂದ್ ರಾತ್ರಿ ಹೆಂಡತಿ ಆಗೋ ಅವಕಾಶ ಕೊಡ್ತಿದ್ರೆ ಅದ್ರಲ್ಲಿ ಕೋಪ ಮಾಡ್ಕೊಳ್ಳೋದಂಥದ್ ಏನಿದೆ?
ನಾಲ್ಗೆ ಹಿಡಿತದಲ್ಲಿರ್ಲಿ ಇರಾ, ನಿನ್ ನಾಲ್ಗೆ ಹಿಡಿತದಲ್ಲಿರ್ಲಿ ಅಂಬಾಲಿಕೆ. ನಿನ್ ಶಕ್ತಿ ಬಗ್ಗೆ ನಿನ್ಗೆ ಅಷ್ಟೊಂದು ಗರ್ವ ಇದ್ರೆ ಬಾ ಹೊರಗೆ, ನೋಡೇ ಬಿಡೋಣ ಯಾರ್ ಯಾರನ್ನ ಸೋಲಿಸ್ತಾರೆ ಅಂತ.
ಇಷ್ಟ ಹೇಳ್ತಾ ಇಬ್ರು ಸುಂದರಿಯರು ಅಲ್ಲಿ ಜಗಳ ಮಾಡೋಕ್ ಶುರು ಮಾಡಿದ್ರು. ಆದ್ರೆ ಧ್ರುವ ಇರಾಳಿಗೆ ನಿಲ್ಲೋಕೆ ಕೈ ಸನ್ನೆ ಮಾಡ್ದ. ಆದ್ರೆ ಅಂಬಾಲಿಕೆ ಇದೇ ಅವಕಾಶಕ್ಕೆ ಕಾಯ್ತಿದ್ಲು. ಅವಳು ಧ್ರುವನ ಕಡೆ ನೋಡ್ತಾ,
ಎಲ್ಲಿವರೆಗೂ ಹೆಂಗಸರ ಸೆರ್ಗಿನ್ ಹಿಂದೆ ಅಡ್ಕೊಳ್ತೀಯ ಧ್ರುವ? ನಿನ್ ಈ ಹೊಲ್ಸು ಬುದ್ಧಿಯಿಂದಾನೆ ನಾನ್ ನಿನ್ ಜೊತೆಗಿನ ಸಂಬಂಧ ಮುರಿಯೋಕ್ ತೀರ್ಮಾನ ಮಾಡಿದ್ದು. ಸಾಕು, ಇನ್ನಾಗಲ್ಲ.
ಇಷ್ಟ ಹೇಳಿದ ಮೇಲೆ ಅಂಬಾಲಿಕೆ ಧ್ರುವನ ಮುಂದೆ ಒಂದು ಸವಾಲಿಡ್ತಾಳೆ.
ಧ್ರುವ, ನಾನ್ ನಿನ್ಗೆ 3 ವರ್ಷ ಸಮಯ ಕೊಡ್ತೀನಿ. ಒಂದ್ ವೇಳೆ ನೀನ್ 3 ವರ್ಷ ಆದ್ಮೇಲೆ ರಣಾಂಗಣದಲ್ಲಿ ನನ್ನ ಸೋಲ್ಸಿದ್ರೆ ನಾನ್ ನಿನ್ನ ಮದ್ವೆ ಆಗ್ತೀನಿ. ಆದ್ರೆ ಒಂದ್ ವೇಳೆ ನೀನ್ ಸೋತ್ರೆ ಜೀವಮಾನ ಪೂರ್ತಿ ನೀನ್ ನನ್ನ ಆಳಾಗಿರ್ಬೇಕು.
ಅಂಬಾಲಿಕೆಯ ಈ ಸವಾಲ್ ಕೇಳಿ ಅಲ್ಲಿದ್ದ ಎಲ್ಲರೂ ತಮ್ ತಮ್ಮಲ್ಲೇ ಮಾತಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಆದ್ರೆ ಇದ್ದಕ್ಕಿದ್ದಂತೆ ಧ್ರುವ ಗಟ್ಟಿ ಧ್ವನಿಯಲ್ಲಿ,
ಅಂಬಾಲಿಕೆ, ನಿನ್ನ ಸವಾಲಿಗೆ ನನ್ನ ಒಪ್ಪಿಗೆ ಇದೆ.
ಅಂಬಾಲಿಕೆ ಕೋಪದಿಂದ ಕಾಲನ್ನ ನೆಲಕ್ಕುಡ್ತಾ ಅಲ್ಲಿಂದ ಹೊರಟೋದ್ಲು. ಆದ್ರೆ ಅಲ್ಲಿದ್ದ ಇರಾಗೆ ಅಂಬಾಲಿಕೆ ಅಂತ ಅಹಂಕಾರಿ ಹುಡುಗಿ ಈಗ ಧ್ರುವನ ಜೀವನದಿಂದ ದೂರ ಆಗಿದ್ದು ಮನ್ಸಲ್ಲೇ ಖುಷಿ ಕೊಡ್ತು. ಇನ್ನೊಂದ್ ಕಡೆ ಧ್ರುವ ತನ್ನ ಪ್ರತಿಯೊಂದು ಸೋಲಿಗೂ ಉತ್ತರ ಹುಡುಕ್ಬೇಕು ಅಂತ ತೀರ್ಮಾನ ಮಾಡಿದ್ದ. ರಾತ್ರಿಯ ಕಾಡ್ಗತ್ತಲಿನಲ್ಲಿ ಒಬ್ನೇ ಹೋಗ್ತಿದ್ದ. ಅವನ್ ಕಣ್ಣಲ್ಲಿ ಕಣ್ಣೀರು, ಎದೆಲಿ ಕೋಪ ಮತ್ತೆ ಮನ್ಸ್ನಲ್ಲಿ ನೂರಾರು ಪ್ರಶ್ನೆಗಳಿದ್ವು. ಆಗ ಅವನ ಹೆಜ್ಜೆಗಳು ಒಂದು ಸ್ಮಶಾನದ ಕಡೆಗೆ ಹೋಯ್ತು. ಸ್ಮಶಾನ ತಲುಪಿದವನು ಒಂದು ಸಮಾಧಿ ಮುಂದೆ ಹೋಗ್ಕೂತ. ಕೂಡ್ಲೆ ಅಲ್ಲೊಂದು ವಿಚಿತ್ರ ನಡೆಯೋಕ್ ಶುರುವಾಯ್ತು. ಇದ್ದಕ್ಕಿದ್ದಂತೆ ಧ್ರುವನ ಉಂಗುರದಿಂದ ಒಂದು ಬೆಳಕು ಹೊರಗ್ ಬಂತು ಮತ್ತೆ ಅದರಿಂದ ಹೊಗೆ ಆಚೆ ಬರೋಕ್ ಶುರುವಾಯ್ತು. ಧ್ರುವ ಆಶ್ಚರ್ಯದಿಂದ ನೋಡ್ದ. ಆ ಹೊಗೆ ನಿಧಾನವಾಗಿ ಒಬ್ಬ ಮುದುಕಂತರ ಆಕಾರವನ್ನ ಪಡ್ಕೊಳ್ಳೋಕ್ ಶುರುವಾಯ್ತು.
ನಿಂಗೀಗ ಬೇರೆ ದಾರಿ ಇಲ್ಲ ಧ್ರುವ. ಒಂದು ವೇಳೆ ನೀನ್ ನನ್ನ ಸಹಾಯ ತಗೊಳ್ತಿದ್ರೆ 3 ವರ್ಷ ಆದ್ಮೇಲೆ ನಡೆಯೋ ಯುದ್ಧದಲ್ಲಿ ನೀನು ಖಂಡಿತ ಸೋಲ್ತೀಯ. ಅಷ್ಟೇ ಅಲ್ಲ, ನಿನ್ ಹೆಸರಿನ ಜೊತೆ ನಿನ್ನ ಸಾಮ್ರಾಜ್ಯ ಕೂಡ ಸರ್ವನಾಶ ಆಗುತ್ತೆ.
ಧ್ರುವನಿಗೆ ವಿದುರನ ಷರತ್ತುಗಳನ್ನ ಒಪ್ಕೊಳ್ಳೋದು ಬಿಟ್ಟು ಬೇರೆ ಯಾವ ದಾರಿಯೂ ಇರ್ಲಿಲ್ಲ. ಧ್ರುವ ಕೆಲವು ಕ್ಷಣ ಸುಮ್ನೆ ನಿಂತ. ಆಮೇಲೆ ಗಟ್ಟಿ ಮನ್ಸ್ ಮಾಡಿ ವಿದುರನಿಗೆ ಸರಿ ಅಂದ. ಧ್ರುವ ಸರಿ ಅಂದ ಕೂಡ್ಲೆ ವಿದುರ ನಗುತ್ತಾ ಮತ್ತೆ ಧ್ರುವನ ಉಂಗುರದಲ್ಲಿ ಮತ್ತೆ ಸೇರ್ಕೊಂಡ. ಇತ್ತ ಧ್ರುವ ಅರಮನೆಗೆ ವಾಪಸ್ ಬಂದ್ ಕೂಡ್ಲೆ ವಿದುರ ಹೊರಗ್ ಬಂದ.
ನೀನು ಮತ್ತೆ ಮಹಾಯೋಧ ಆಗ್ಬೇಕು. ಅದಕ್ಕೆ ನಾನ್ ನಿನಗೊಂದು ಮದ್ ಮಾಡಿ ಕೊಡ್ತೀನಿ. ಅದ್ರಿಂದ ನೀನು ಕಮ್ಮಿ ಸಮಯದಲ್ಲೇ ನಿನ್ನ ಶಕ್ತಿನ ವಾಪಸ್ ಪಡ್ಕೊಳ್ಬಹುದು, ಮತ್ತಿದ್ರಿಂದ ಏಕಲವ್ಯ ಆಗಬಹುದು. ಆದ್ರೆ ಅದಕ್ಕೆ ನಿನಗ್ ಬೇಕು ಒಂದು ಹೂವು. ಅದು ಕೇವಲ ಅಂಬರ ರಾಜ್ಯದಲ್ಲಿ ಮಾತ್ರ ಸಿಗುತ್ತೆ. ಆ ರಾಜ್ಯದಲ್ಲಿ ಒಂದು ಮಾಯಾ ಕಾಡಿದೆ. ಅದ್ರಲ್ಲಿ ಒಂದು ಗುಹೆ ಕೂಡ ಇದೆ. ಅದೇ ಗುಹೆಯಲ್ಲಿ ಆ ಮಾಯಾ ಹೂವು ಅಡಗಿದೆ. ಆದ್ರೆ ಹುಷಾರಾಗಿರ್ಬೇಕು, ಯಾಕಂದ್ರೆ ಗುಹೆಯಲ್ಲಿ ನೀನು ನಿನ್ನ ಆಯುಧಗಳನ್ನ ಕೆಳಗಿಟ್ಟು ನಿನ್ನ ಮುಂದೆ ಎದುರಾಗೋ ವಿರುದ್ಧ ಹೋರಾಡ್ಬೇಕು.
ಆದ್ರೆ ಧ್ರುವನ ಮನ್ಸಲ್ಲಿ ಆ ಕ್ಷಣಕ್ಕೆ ಕಳೆದ ಹೋದ ತನ್ನ ಶಕ್ತಿಯನ್ನ ವಾಪಸ್ ಪಡ್ಕೊಳ್ತೀನಿ ಅನ್ನೋ ಆಸೆ ಮೂಡ್ತು. ಧ್ರುವ ಯಾವ್ದಕ್ಕೂ ಲೆಕ್ಕಿಸದೆ ವಿದುರನ ಸಹಾಯದಿಂದ ಅಂಬರಕ್ಕೆ ತಲುಪಿದ. ಯಾವುದೇ ಭಯ ಇಲ್ಲದೆ ಸೀದಾ ಆ ಮಾಯಾ ಕಾಡಿನ ಕಡೆ ಹೊರಟ. ಸ್ವಲ್ಪ ದೂರ ಹೋಗ್ತಿದ್ದ ಹಾಗೆ ಅವನಿಗೆ ಒಂದು ದೊಡ್ಡ ಗುಹೆ ಕಾಣಿಸ್ತು. ಆ ಗುಹೆ ನೋಡಿ ಧ್ರುವ ಏನು ಯೋಚನೆ ಮಾಡದೆ ಒಳಗ್ ನಡ್ದ. ಒಳಗ್ ಹೋದ್ ಕೂಡ್ಲೆ ಧ್ರುವನ ಮುಂದೆ ಕಲ್ಲಿನಿಂದ ಸೃಷ್ಟಿಯಾದ ಒಬ್ಳು ನಾಗಕನ್ಯೆ ಕಾಣಿಸ್ಕೊಂಡ್ಲು. ಅವಳು 50 ಅಡಿ ಉದ್ದ ಇದ್ಲು. ಈ ನಾಗಕನ್ಯೆ ಕಲ್ಲಿನಿಂದ ಆಗಿದ್ಲು. ಇದೇ ಕಾರಣದಿಂದ ಅವಳ ಮೇಲೆ ಯಾವ ಆಯುಧದ ಪರಿಣಾಮನೂ ಆಗ್ತಾ ಇರ್ಲಿಲ್ಲ. ಆದ್ರೆ ಅವಳು ಕಲ್ಲಿನಿಂದಾನೇ ಆಗಿದ್ರು ಆ ನಾಗಕನ್ಯೆ ಗಾಳಿಲಿ ಹಾರಾಡಬಲ್ಲವಳಾಗಿದ್ಲು.
ಆಚಾರ್ಯರೇ, ಇದೇನು?
ಇದು ಅದೇ ಇಚ್ಛಾಧಾರಿ ನಾಗಕನ್ಯೆ ಇರ್ಬೇಕು.
ಅದ್ ನನಗೂ ಕಾಣಿಸ್ತಿದೆ. ಈಗೇನ್ ಮಾಡೋದು? ಇದ್ರಿಂದ ಹೇಗ್ ಪಾರಾಗೋದು?
ಅಲಗಾಡ್ಬೇಡ ಧ್ರುವ. ಒಂದು ವೇಳೆ ಇದು ನಿನಗೆ ಕಚ್ಚಿದ್ರೆ ಇಲ್ಲಿವರೆಗೂ ಮಾಡಿದ ಎಲ್ಲ ಕೆಲ್ಸಗಳು ನೀರಲ್ಲಿ ಹೋಮ ಮಾಡ್ದಂಗಾಗುತ್ತೆ. ನೀನ್ ಇಷ್ಟು ದಿನದಲ್ಲಿ ಗಳಿಸಿದ ಎಲ್ಲ ಶಕ್ತಿನೂ ಕಳೆದು ಹೋಗುತ್ತೆ. ಮತ್ ನೀನು ಮೊದಲಿಗಿಂತ ದುರ್ಬಲ ಯೋಧನಾಗ್ಬಿಡ್ತೀಯ. ಆಗ ನಾನು ಕೂಡ ಏನು ಮಾಡಕ್ಕಾಗಲ್ಲ.
ಆಚಾರ್ಯ ವಿಧುರ ಆ ನಾಗಕನ್ಯೆ ಬಗ್ಗೆ ಧ್ರುವನಿಗೆ ಹೇಳ್ತಿದ್ದ ಹಾಗೆ ಆ ಕಲ್ಲಿನ ನಾಗಕನ್ಯೆ ಒಂದು ಸುಂದರ ಹುಡುಗಿಯಾಗಿ ಬದಲಾದ್ಲು. ಮತ್ತೆ ಆ ನಾಗಕನ್ಯೆ ಧ್ರುವನ ಮುಖದ ಮೇಲೆ ತನ್ನ ಕೈ ಆಡಿಸ್ದ,
ಮದ್ವೆ ಆಗ್ಬೇಕಿದ್ದ ಭಾವಿ ಹೆಂಡತಿ ಅಂಬಾಲಿಕೆಯಿಂದ ಬೇಡ ಅನಿಸ್ಕೊಂಡ ಗಾಂಧಾರದ ಧ್ರುವ ನೀನೇ ಅಲ್ವಾ?
ಧ್ರುವ ನಾಗಕನ್ಯೆಯ ಅಂದವನ್ನ ನೋಡಿ ಮೈ ಮರ್ತಿದ್ದ. ಆದ್ರೆ ತನ್ನ ಬಗ್ಗೆ ಅವಳ ಬಾಯಿಂದ ಕೇಳಿ ಅವನಿಗೆ ತನ್ನ ಕಣ್ಣುಗಳನ್ನ ನಂಬೋಕಾಗ್ತಾ ಇರ್ಲಿಲ್ಲ. ಒಬ್ಬ ಇಚ್ಛಾಧಾರಿ ನಾಗಕನ್ಯೆಗೆ ತನ್ನ ಜೀವನದ ಬಗ್ಗೆ ಹೇಗ್ ಗೊತ್ತಿದೆ ಅಂತ ಅವನು ಆಶ್ಚರ್ಯಪಟ್ಟಿದ್ದ.
ಯಾರ್ ನೀನು? ನನ್ ಬಗ್ಗೆ ಇಷ್ಟೆಲ್ಲ ಹೇಗ್ ಗೊತ್ತಾಯ್ತು ನಿಂಗೆ?
<laughs> ಇದೆಲ್ಲ ಬಿಡು ಧ್ರುವ, ನೀನು ಇಲ್ಲಿಗೆ ಯಾಕೆ ಬಂದಿದೀಯಾ ಮತ್ತೆ ನಿನ್ಗೇನ್ ಬೇಕು ಅಂತನೂ ನನ್ಗೆ ಗೊತ್ತಿದೆ. ಆದ್ರೆ ಅದಕ್ಕೆ ಮೊದಲು ನೀನು ನನ್ನ ಒಂದು ಷರತ್ತು ಒಪ್ಕೋಬೇಕು.
ಏನ್ ಷರತ್ತು?
ನೀನು ನನ್ ಜೊತೆ ಒಂದು ರಾತ್ರಿ ಕಳಿಬೇಕು ಧ್ರುವ. ಹೇಳು ಧ್ರುವ, ಅಂಬಾಲಿಕೆ ಮತ್ತೆ ಇರಾಳನ ಮರೆತು ಬರೀ ಒಂದು ರಾತ್ರಿ ನನ್ ಜೊತೆ ಇರ್ತೀಯ? ಅದಾದ್ಮೇಲೆ ನೀನ್ ಏನ್ ಹೇಳ್ತೀಯೋ ನಾನು ಅದನ್ ಮಾಡ್ತೀನಿ.
ಧ್ರುವನ ಕಣ್ಣಿನ ಮುಂದೆ ಇರಾ ಮತ್ತೆ ಅಂಬಾಲಿಕೆಯ ಮುಖಗಳು ಬರೋಕ್ ಶುರುವಾದ್ವು. ಒಂದ್ ಕಡೆ ಅವನಿಗೆ ಅಂಬಾಲಿಕೆಯ ಮೋಸ ಕಾಣ್ತಿತ್ತು, ಇನ್ನೊಂದ್ ಕಡೆ ಇರಾಳ ಸ್ನೇಹ ಕಾಣ್ತಿತ್ತು. ಆದ್ರೆ ಈಗ ಒಬ್ಳು ಇಚ್ಛಾಧಾರಿ ನಾಗಕನ್ಯೆ ಅವನ್ ಮುಂದೆ ನಿಂತು ಅವನ್ ಜೊತೆ ಒಂದ್ ರಾತ್ರಿ ಕಳಿಯೋ ಕೇಳ್ತಿದ್ಲು. ಧ್ರುವನ ಹತ್ರ ಬೇರೆ ದಾರಿ ಇರ್ಲಿಲ್ಲ. ಮರುಕ್ಷಣದಲ್ಲೇ ಆ ಇಚ್ಛಾಧಾರಿ ನಾಗಕನ್ಯೆ ಧ್ರುವನನ್ನ ತನ್ ಜೊತೆ ಗುಹೆಯ ಒಳಗೆ ಕರ್ಕೊಂಡ್ ಹೋದ್ಲು. ಆಗ ವಿಧುರ ನಗುತ್ತಾ,
ಈಗ ಶುರುವಾಗುತ್ತೆ ಅಸಲಿ ಆಟ. <laughs>
ಹಾಗಾದ್ರೆ ಗುಹೆಯಲ್ಲಿ ಧ್ರುವನಿಗೆ ಅಂಥದ್ ಏನಾಗುತ್ತೆ? ಮತ್ತೆ ಧ್ರುವ ಇಚ್ಛಾಧಾರಿ ನಾಗಕನ್ಯೆಯ ಕೈಯಿಂದ ತಪ್ಪಿಸ್ಕೊಂಡು ವಾಪಸ್ ಬರ್ತಾನ? ಅಷ್ಟಕ್ಕೂ ಆ ಮಾಯಾವಿ ವಿಧುರ ಧ್ರುವನಿಂದ ಏನ್ ಬಯಸ್ತಿದ್ದ? ಇತ್ತ 3 ವರ್ಷಗಳಿಂದ ಧ್ರುವನ ಉಂಗುರದಲ್ಲಿ ಅವನ್ಯಾಕಿದ್ದ? ಈಗ ಧ್ರುವ ತನ್ನ ಶಕ್ತಿನ ಹೆಂಗ್ ವಾಪಸ್ ಪಡಿತಾನೆ? ಧ್ರುವ 3 ವರ್ಷಗಳಾದ ಮೇಲೆ ನಡೆಯೋ ಪೈಪೋಟಿಲಿ ಅಂಬಾಲಿಕೆಯನ್ನ ಸೋಲಿಸ್ತಾನ ಅಥವಾ ಜೀವನಮಾನ ಪೂರ್ತಿ ಅಂಬಾಲಿಕೆಯ ಆಳಾಗಿ ಉಳಿತಾನ? ತಿಳಿಯೋಕೆ ಈಗ್ಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ರಹಸ್ಯ ಮತ್ತು ರೋಮಾಂಚಕಾರಿ ತಿರುವುಗಳುಳ್ಳ ಈ ಅದ್ಭುತ ಕತೆ ಯೋಧ. ಇದನ್ನು PocketFM ನಲ್ಲಿ 20 ಕೋಟಿಗಿಂತಲೂ ಹೆಚ್ಚಿನ ಜನ ಕೇಳಿದ್ದಾರೆ. ನೀವು ಕೂಡ ಸಂಪೂರ್ಣ ಉಚಿತವಾಗಿ ಕೇಳಿ.